Welcome back to Vishalakshi kannadathi YouTube channel. ದಯವಿಟ್ಟು ಮದುವೆ ಬಗ್ಗೆ ಕೇಳಬೇಡಿ ಎಂದ ದಿವ್ಯ ಉರುಡುಗ. ಹೀಗ್ಯಾಕಂದ್ರು ಅಂತ ನೋಡೋದಾದ್ರೆ, ಬಿಗ್ ಬಾಸ್ ಕನ್ನಡ ಸೀಸನ್ ಎಂಟರಲ್ಲಿ ಭಾಗವಹಿಸಿದಾಗ ದಿವ್ಯ ಉರುಡುಗ ಅರವಿಂದ್ ಕೆಪಿ ಅವರ ನಡುವೆ ಆತ್ಮೀಯ ಸ್ನೇಹ ಚಿಗುರಿತು. ಈ ಸ್ನೇಹ ಕಾಲಕ್ರಮೇಣ ಪ್ರೀತಿ ಸಂಬಂಧವಾಗಿ ಬದಲಾಯಿತು. ಇವರಿಬ್ಬರ ಮದುವೆಯ ಕುರಿತಾದ ಪ್ರಶ್ನೆಗಳು ಅಭಿಮಾನಿಗಳಿಂದ ಆಗಾಗ ಕೇಳಿಬರುತ್ತವೆ. ನಟ ಡಾಲಿ ಧನಂಜಯ ಮತ್ತು ಧನ್ಯತಾ ಅವರ ಮದುವೆಯಲ್ಲಿ ಭಾಗವಹಿಸಿದ ಸಂದರ್ಭದಲ್ಲಿ ದಿವ್ಯಾ ಮತ್ತು ಅರವಿಂದ್ಗೆ ಮದುವೆ ಯಾವಾಗ ಎಂದು ಕೇಳಲಾಗಿತ್ತು. ಇದಕ್ಕೆ ಅರವಿಂದ್ ಅವರು ಶೀಘ್ರದಲ್ಲಿಯೇ, ನಿಮಗೆ ಹೇಳದೆ ಮದುವೆ ಆಗುವುದಿಲ್ಲ ಎಂದು ನಗುತ್ತಾ ಉತ್ತರಿಸಿದ್ದರು. ಇದೀಗ ದಿವ್ಯ ಉರುಡುಗ ಏನ್ ಹೇಳಿದ್ದಾರೆ ನೋಡಿ. ಮದುವೆ ಬಗ್ಗೆ ದಿವ್ಯ ಉರುಡುಗ ಏನಂದ್ರು ಅಂತ ನೋಡೋದಾದ್ರೆ, ದಿವ್ಯ ಉರುಡುಗ ಸದ್ಯ ನಿನಗಾಗಿ ಧಾರಾವಾಹಿಯಲ್ಲಿ ನಟಿಸುತ್ತಿದ್ದಾರೆ. ಅವರಿಗೆ ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ಮದುವೆ ಯಾವಾಗ ಅನ್ನೋ ಪ್ರಶ್ನೆ ಎದುರಾಗಿದೆ. ಇದಕ್ಕೆ ನನಗೂ ಗೊತ್ತಿಲ್ಲ, ದಯವಿಟ್ಟು ನನ್ನನ್ನು ಇದೊಂದು ಪ್ರಶ್ನೆ ಮಾತ್ರ ಕೇಳಬೇಡಿ, ಆದಾಗ ನಿಮಗೆ ಗೊತ್ತಾಗುತ್ತದೆ, ನಿಮ್ಮ ಕಣ್ಣು ತಪ್ಪಿಸಿ ಏನು ಮಾಡೋದಕ್ಕೆ ಆಗಲ್ಲ ಎಂದು ಹೇಳಿಕೊಟ್ಟಿದ್ದಾರೆ. ಇನ್ನು ಅಪ್ಪ ಅಮ್ಮ ಮದುವೆ ಬಗ್ಗೆ ಏನು ಹೇಳಲ್ವಾ ಅಂತ ಕೇಳಿದಾಗ, ನನ್ನ ಜೀವನದಲ್ಲಿ ನನಗೆ ಬೇಕಾಗಿರುವ ಫ್ರೀಡಮ್ ಅನ್ನು ಅಪ್ಪ ಅಮ್ಮ ಕೊಟ್ಟಿದ್ದಾರೆ, ಅವರು ತುಂಬಾ ಸಪೋರ್ಟಿವ್ ಆಗಿದ್ದಾರೆ, ಗೊತ್ತಿಲ್ಲ ಇನ್ನು ಆ ರೀತಿ ಫೋರ್ಸ್ ಎಲ್ಲ ಏನು ಮಾಡ್ತಿಲ್ಲ ಎಂದು ದಿವ್ಯ ಉರುಡುಗ ಹೇಳಿದ್ದಾರೆ. ಇನ್ನು ಇನ್ವಿಟೇಷನ್ ವಿಡಿಯೋ viral ಬಗ್ಗೆ ಕೇಳಿದಾಗ, ಇತ್ತೀಚೆಗೆ ದಿವ್ಯ ಉರುಡುಗ ಮತ್ತು ಅರವಿಂದ್ ಕೆಪಿ ಅವರ ಒಂದು ಇನ್ವಿಟೇಷನ್ ವಿಡಿಯೋ viral ಆಗಿತ್ತು. ಈ ಬಗ್ಗೆ ಮಾತನಾಡಿ, ಹೌದು, ಅದು ಒಂದು ಸಿನಿಮಾದ ಡೇಟ್ ಅನೌನ್ಸ್ ಮಾಡೋದಕ್ಕೆ ನಾವು ಆ ರೀತಿ ವಿಡಿಯೋ ಮಾಡಿದ್ವಿ, ಅದು ನಮ್ಮ ಡೈರೆಕ್ಟರ್ ಪ್ಲಾನ್, ತುಂಬಾ ಜನ ಹಾಗೆಯೇ ಅಂದುಕೊಂಡಿದ್ದರು, ಆದರೆ ಅದು ಹಾಗಲ್ಲ ಅಷ್ಟೇ ಎಂದು ದಿವ್ಯ ಉರುಡುಗ ಹೇಳಿಕೊಂಡಿದ್ದಾರೆ. ನನಗೆ ನಿಜವಾಗಲೂ ಮದುವೆ ಯಾವಾಗ ಅಂತ ಗೊತ್ತಿಲ್ಲ, ನನಗೆ ಗೊತ್ತಾದರೆ ನಿಮಗೆ ಹೇಳುತ್ತೇನೆ ಎಂದು ಹೇಳಿದ್ದಾರೆ. ದಿವ್ಯ ಉರುಡುಗ ಕನ್ನಡ ಕಿರುತೆರೆ ಮತ್ತು ಚಿತ್ರರಂಗದಲ್ಲಿ ಗುರುತಿಸಿಕೊಂಡಿರುವ ನಟಿ. ಪ್ರಸ್ತುತ colors kannada ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ನಿನಗಾಗಿ ಧಾರಾವಾಹಿಯಲ್ಲಿ ಅಭಿನಯಿಸುತ್ತಿದ್ದಾರೆ. ಇನ್ನು ಅರವಿಂದ್ ಕೆಪಿ ಅವರು ಬೈಕ್ ರೇಸರ್ ಆಗಿದ್ದು ಬಿಗ್ ಬಾಸ್ನಲ್ಲಿ ಭಾಗವಹಿಸಿ ಗಮನ ಸೆಳೆದರು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಇನ್ನು ಯಾರು vishalakshi kannadathi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.